ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಸುತ್ತೂರು ಜಾತ್ರೆಗೆ ಬಂದಿದ್ದೀವಿ. ಸೊ ಫೈನಲ್ ಆಗಿ ಇವತ್ತು ಲಾಸ್ಟ್ ಡೇ. ಸೊ ಅದಕ್ಕೋಸ್ಕರ ಟ್ವೆಂಟಿ ಸಿಕ್ಸ್ ಸ್ಟಾರ್ಟ್ ಆಗಿರೋದು. ಸೊ ಇವತ್ತು ಎಂಡ್ ಆಗ್ತಾ ಇದೆ. ಸೊ ಫೈನಲ್ ಆಗಿ ನೋಡ್ಕೊಂಡು ಹೋಗೋಣ ಬಂದಿದ್ದೀವಿ. ಸೊ ಓಕೆ, ಬನ್ನಿ ನೋಡೋಣ ಒಳಗಡೆ ಹೇಗಿರುತ್ತೆ ಏನೋ ಅಂದ್ಬಿಟ್ಟು. ಸಿಕ್ಸ್ಗೆ ಸ್ಟಾರ್ಟ್ ಆಗಿರೋದು, ತರ್ಟಿ ಒನ್ ಲಾಸ್ಟು. ಸೊ ನಿನ್ನೆ ಎಲ್ಲ ತೆಪ್ಪೋತ್ಸವ ಎಲ್ಲ ನಡೆದಿದೆ. ಸೊ ಓಕೆ, ಬನ್ನಿ ನೋಡೋಣ. ಫಸ್ಟ್ ಹೋಗಿ ದೇವ್ರ ದರ್ಶನ ಮಾಡೋಣ, ಮಿಕ್ಕಿದ ಮೇಲೆ ನೋಡೋಣ. ಕೊಪ್ಪಳದಲ್ಲಿ ಹೆಂಗೆ ಗವಿಸಿದ್ದೇಶ್ವರ ಜಾತ್ರೆ ಫೇಮಸ್, ಹಂಗೇನೆ ನಮ್ಮ ಮೈಸೂರು ಭಾಗದಲ್ಲಿ ಸುತ್ತೂರು ಜಾತ್ರೆ ತುಂಬ ಫೇಮಸ್ ಸ್ನೇಹಿತರೆ. ಸೊ ಅಲ್ಲೂ ಯಾವ ಥರ ಸ ಲಕ್ಷಾಂತರ ಜನಕ್ಕೆ ಊಟ ಎಲ್ಲ ಮಾಡಿ ಬಡಿಸ್ತಾರೆ. ಸೊ ಇಲ್ಲೂ ಅದೇ ಥರ. ಸೊ ಓಕೆ, ನೋಡೋಣ ಬನ್ನಿ. ಇವತ್ತು ಲಾಸ್ಟ್ ಡೇ ಊಟ ಇದೆಯೇನೋ ಗೊತ್ತಿಲ್ಲ, ಇದ್ರೆ ಮಾಡ್ಕೊಂಡು ಹೋಗೋಣ. ಹೋದ ಸಲನೂ ಮಿಸ್ ಆಗೋಯ್ತು, ಈ ಸಲ ಏನಾಗುತ್ತೆ ಏನೋ ಗೊತ್ತಿಲ್ಲ. ಸೊ ನೋಡಿ, ಒಳಗಡೆ ಏನೋ ಫಂಕ್ಷನ್ ನಡೀತಾ ಇದೆ, ಉತ್ಸವ ನಡೀತಿದೆ ದೇವ್ರದ್ದು. ಸೊ ನೋಡಿ, ನಿಜವಾದ ಆನೆ ಅನ್ಕೊಟ್ಟು ಆ ನಿಜವಾದ ಆನೆ ಅಲ್ಲ ಇದು, ಆರ್ಟಿಫಿಷಿಯಲ್. ಹೆಂಗ್ ಮಾಡಿದ್ದಾರೆ, ಸಖತ್ ಮಾಡಿದ್ದಾರೆ. ನೀನು ಇದೇನು ಹೋಗ್ಬಿಟ್ಟು ಅವತ್ತು ಆನೆ ಅನ್ಕೊಂಡಿದ್ದ? ಏ ಇದಲ್ಲ, ನಿಜವಾದ ಆನೆ ಅದು. ಸೊ ಪ್ರತಿ ಸಲ ಬಂದಾಗ ರಶ್ ಇರ್ತಿತ್ತು, ಈ ಸಲ ರಶ್ ಕಡಿಮೆ ಆಗಿದೆ, ಲಾಸ್ಟ್ ದಿನ ಅಲ್ವಾ, ಅದಕ್ಕೋಸ್ಕರ.
ಸೊ ನೋಡಿ ಲೈಟಿಂಗ್ಸ್ ಎಲ್ಲ ಹೆಂಗೆ ಸಖತ್ತಾಗಿ ಮಾಡಿದ್ದಾರೆ. ಸೊ ಓಕೆ ಬನ್ನಿ, ಈಗ ಕೃಷಿ ಮೇಳ ಇದೆ, ಹೋಗೋಣ, ವಸ್ತು ಪ್ರದರ್ಶನ ಇದೆ. ಸೊ ಒಳಗಡೆ ಹೇಗಿದೆ ಏನು ಅಂದ್ಬಿಟ್ಟು. ಸೊ ಆ್ಯಶುವಲಿ ಏನು ಮಾಮೂಲಿ ವರ್ಷ ವರ್ಷ ಏನು ಮಾಡ್ತಾರೆ ಅದೇನೇ ನೋಡಿರ್ತೀವಿ. ಸೊ ಓಕೆ ಬಂದಿದ್ದೀವಲ್ಲ, ನೋಡ್ಕೊಂಡು ಹೋಗೋಣ ಬನ್ನಿ. ಮಕ್ಕಳಿಗೆಲ್ಲ ಇಪ್ಪತ್ತಾರನೇ ತಾರೀಕಿಗೆ ಸ್ಟಾರ್ಟ್ ಆಗಿದೆ. ಆವಾಗಿನ ಕರ್ಕೊಂಬರ್ತೀನಿ ಕರ್ಕೊಂಬರ್ತೀನಿ ಅಂತ ಇವಾಗ ಕರ್ಕೊಂಬಂದಿದ್ದೀನಲ್ಲ, ಅದಕ್ಕೆ ಅವ್ರಿಗೆ ಬೇಜಾರಾಗ್ಬಿಟ್ಟಿದ್ದಾರೆ. ಸೊ ನೋಡಿ ವಸ್ತು ಪ್ರದರ್ಶನ. ಸೊ ಫಸ್ಟೆಲ್ಲ ಎಂಟ್ರೆನ್ಸ್ ಫೀಸ್ ಇತ್ತು, ಇವತ್ತು ಲಾಸ್ಟ್ ಡೇ ಆಗಿರೋದ್ರಿಂದ ಫ್ರೀ. ನಾವು ಸರಿಯಾದ ಸಮಯಕ್ಕೆ ಬಂದಿದ್ದೀವಿ, ಎಲ್ಲ ಖಾಲಿ ಆಗೋ ಟೈಮ್ಗೆ. ಸೊ ಈ ಟೈಮ್ ರಶ್ ಇರಲ್ಲ ಅಂದ್ಬಿಟ್ಟು ಇವಾಗ ಬಂದಿರೋದು. ಸೊ ನೋಡಿ ಆನೆ ಸಖತ್ತಾಗಿ ಮಾಡಿದ್ದಾರೆ, ರಿಯಲಿಸ್ಟಿಕ್ ಆಗಿದೆ. ಸೊ ದೇವಸ್ಥಾನ ಮುಂದೆನೂ ಮಾಡಿದ್ರು ಒಂದು, ಅದು ಚೆನ್ನಾಗಿತ್ತು. ಸೊ ಆ್ಯಕ್ಚುಲಿ ಕೃಷಿ ಮೇಳ ಕ್ಲೋಸ್ ಆಗಿದೆ, ಲಾಸ್ಟ್ ದಿನ ಅಲ್ವಾ, ಲೈಟೆಲ್ಲ ಆಫ್ ಮಾಡ್ಬಿಟ್ಟಿದ್ದಾರೆ. ಜನ ಇದ್ರೆ ಬಿಡ್ತಿದ್ರು, ಜನ ಇಲ್ವಲ್ಲ. ಯಾರು ಗೊತ್ತಿರೋರೇನವರು?
ಇಲ್ಲ ಇಲ್ಲ.
ಹಾಕು ಹಾಕು, ಸುಮ್ಮನೆ ಯಾಕೆ ವೇಸ್ಟ್ ಮಾಡಿ. ಏ ಒದಿಬಾರ್ದು. ಹಾಂ ಸಣ್ಣ ಸಣ್ಣ ಮಾಡ್ಕೋ, ಸಣ್ಣ ಮಾಡ್ಕೊ, ಎತ್ತು. ಹಾಂ ಎತ್ತು ಈಗ ನೋಡಿ, ಎತ್ತಕೈತಾನು ಟ್ರೈ ಮಾಡು.
ಅದು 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 ಅದೆಲ್ಲ ಇದು ಅದು.
ಅದನ್ನೇ ಅಳ್ಳಾಡ್ಸೋಕೆ ಇದೆಯಲ್ಲ ನೀನು. ಅದ್ರ ಹಂಗೆ ಅಣ್ಣ ಎತ್ತಾರ ನೋಡಿ ಈಗ. ನೋಡಿ ಫೈನಲ್ ಆಗಿ ಏನೋ ಸಿಗದೆ ಮೊಮೋಸ್ ಬಜ್ಜಿ ಎಲ್ಲ ಖಾಲಿ ಆಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಬಿಸಿ ಬಿಸಿ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾ ಇದ್ದಾರೆ, ತಿಂತಾ ಇದ್ದೀವಿ, ಚೆನ್ನಾಗಿದೆ.
ಕೇಳು ಗೋವಿ ಇದೆಯಾ?
ಸೊ ಓಕೆ ಮುಗಿತಾ ಇದೆ ಸುತ್ತೂರು, ಬಾಯ್ ಬಾಯ್ ಹೇಳ್ಬಿಡಿ. ನೆಕ್ಸ್ಟ್ ವರ್ಷ ಬೇಗ ಬರೋಣ. ಸೊ ಆ್ಯಕ್ಚುಲಿ ಬೇಗ ಬಂದರೆ ಸ್ವಲ್ಪ ಎಲ್ಲ ಚೆನ್ನಾಗಿ ನೋಡ್ಬೋದು, ಚೆನ್ನಾಗಿರುತ್ತೆ ಜಾತ್ರೆ ಎಲ್ಲ. ಹೊರಟು ನಾವು ಬಂದಿದ್ದಕ್ಕೆ ಒಂದು ಪ್ರಯೋಜನ ಏನಪ್ಪ ಅಂದರೆ ಉತ್ಸವ ಚೆನ್ನಾಗಿತ್ತು. ಸೊ ಅದೊಂದು ನೋಡಿದ್ವಿ, ಚೆನ್ನಾಗಿದೆ. ಸೊ ನೋಡಿ ಇಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಸೊ ಲೈಟಿಂಗ್ಸ್ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ, ಒಲ್ಲಿ ಊರು ಒಳಗಡೆ ಎಲ್ಲ ಫುಲ್ಲು. ನೋಡಿ ಹೆಂಗೆ ಸಖತ್ತಾಗಿ ಮಾಡಿದ್ದಾರೆ ಒಳಗಡೆ ಎಲ್ಲನೂ ಫುಲ್ ಉದ್ದಕ್ಕೆಲ್ಲ ಮಾಡಿದ್ದಾರೆ. ಸೊ ಓಕೆ ಬನ್ನಿ ಈಗ ನಾವು ಹೋಗೋಣ.
ತುಂಬ ಲೈಟಿಂಗ್ಸ್ ಒಳಗಡೆ ದೇವಸ್ಥಾನ ಒಳಗಡೆ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಸೊ ಅಲ್ಲಿ ಎಂಟು ಗಂಟೆನೂ ಮಾಡಿದ್ದಾರೆ ನೋಡಿ. ಸೊ ಇವತ್ತು ಲಾಸ್ಟ್ ಡೇ ಆಗಿರೋದ್ರಿಂದ ಜಾಸ್ತಿ ಜನ ಇಲ್ಲ. ಇಲ್ಲೆಲ್ಲ ಇಲ್ಲಿ ಗಂಟೆನೇ ಗಾಡಿ ಪಾರ್ಕಿಂಗ್ ಇರುತ್ತೆ ಫುಲ್ಲು, ಬಿಡೋದಿಲ್ಲ ಗಾಡಿ.
ಬಿಡಲ್ಲ.
ಓ ಓ ಓ ಅಣ್ಣವರು ಏನೋ ಸಾಹಸ ಮಾಡ್ಕೊಂಡು ಹೋಗ್ತಾರೆ ನೋಡಿ. ಅದೇ ಲೈಟಿಂಗ್ಸ್ ಚೆನ್ನಾಗಿ ಹಾಕಿದ್ದಾರೆ ಇಲ್ಲಿ ಅಲ್ವಾ? ಲಾಸ್ಟ್ ಅವ್ರಿಗೇನು ಕೇಳಿಸ್ತದೆ ಅಲ್ಲ. ಸೊ ಗಾಯ್ಸ್ ಮುಗೀತ್ ಇಷ್ಟೇ.